ಅದೇನು ಎರಡು ಕೆ ಜಿ ಮಟನ್ ತಂದ್ರೆ ಕಾಸು ಕೊಡಲ್ಲಂತೆ. ಸುಳ್ಳು ಹೇಳೋಕೆ ಒಂದು ಇತಿಮಿತಿ ಇರ್ತದೆ, ಬಾಯಿ ಬಿಟ್ಟು ಸುಳ್ಳು ಹೇಳ್ತಿಯಲ್ಲ, ನಿಂದೇನೋ ಅದನ್ನ ಹೇಳು. ಸೀಳ್ ನೈನ್ ಒಂದೇ, ಇವನು ಒಂದು B B M B C ಅವರು ಬ್ಲೇಸರ್ ಹಾಕೊಂಡತ್ತಲ್ಲ ಅದನ್ನೆಲ್ಲ ಹಾಕೊಂಡು ಬರ್ತಾನೆ. ದಯೋನೊಂದು ಚಲೋ ಲೈ ಟೆಂತ್ ಫೈಲ್ ನನ್ನ ಮಗ ನೀನು. ಇಡೀ ಲಾಯರ್ ಇದಕ್ಕೇನೆ ಅಪಮಾನ ತಗೊಂಬರ್ತಾನೆ. ಬಾಯಿಗೆ ಬಂದಂಗೆ ಮಾತಾಡ್ತೇನೆ ನೀನು, ಇಲ್ಸ ಇವಲ್ಲ ಲೇ.
ನಾಯಿಗೆ ದಿನಕ್ಕೆ ಒಂದ್ ಸಾವಿರ ಖರ್ಚು ಮಾಡ್ತೀನಿ ಅಂತ ಅಂದ್ಬಿಟ್ಟು ಎಲ್ಲ ಹೇಳ್ಕೊಂಡಿದ್ದಾರೆ. ಇದು ಇದಕ್ಕೇನ್ ಹೇಳ್ತೀರಾ?
ಸರ್? ಅವನು ತಿರ್ಪೆ ನನ್ನ ಮಗ, ಅವನು ಜಗದೀಶ್, ಬರೀ ಜಗದೀಶ್ ಅವನು, ಖಾಲಿ ಜಗದೀಶ್, ಖಾಲಿ ಪಲಾವ್ ಜಗದೀಶ್, ಗೋಳಿಗಳು ಪುಡಿ ಪುಡಿ ಮಾಡ್ಬಿಡಬೇಕು. ಜಂಗ್ಲಿ ಜಗದೀಶ್ ಅಂತ ಇಕ್ಬಿಡ್ರಿ, ಅದು ಬೆಸ್ಟ್ ಅವನಿಗೆ. ಅವಂದು ಏನು ಅವ್ರು ಹೇಳ್ತಾರಲ್ಲ, ಊರು ಅಕ್ಕಪಕ್ಕ ಹೇಳ್ತಾರೆ, ನಾವು ಕೇಳ್ಪಟ್ರೆ ಅದೇನು ಎರಡು ಕೆ ಜಿ ಮಟನ್ ತಂದರೆ ಕಾಸು ಕೊಡಲ್ಲಂತೆ, ನಾಯಿಗೆ ಒಂದು ಲಕ್ಷ ಖರ್ಚು ಮಾಡ್ತೀನಿ ಅಂತ. ಏನು ಬಿಲ್ಡಪ್ಗಳು? ಹಾಂ, ಏನೋ ಒಂದೂವರೆ ಎಕರೆ ಐತಲ್ಲ, ಏಯ್ ಸುಳ್ಳು ಹೇಳೋಕೆ ಒಂದು ಇತಿಮಿತಿ ಇರ್ತದೆ, ಬಾಯಿ ಬಿಟ್ಟು ಸುಳ್ಳು ಹೇಳ್ತಿಯಲ್ಲ, ನಿಂದೇನೋ ಅದನ್ನ ಹೇಳು. ಹಾಂ, ಪುಂಗ ಅಂದರೆ ವಿಧಾನಸೌಧ ನಂದು ಅಂತಾನೆ, ಆ ಥರ ನನ್ನ ಮಗ ಇವನು. ಹಾಂ, ಅಂತ ಲಜ್ಗೆಟ್ಟವನು, ಅಂತ ಐನಾತಿ ನನ್ನ ಮಗ ಅವನು. ಸೀಳ್ ನೈನ್ ಒಂದೇ, ಇವನು ಒಂದೇ, ಆ ಥರ ನನ್ನ ಮಗ. ಯಾವುದೋ ನಂಬೇಡ್ರಿ. ಏನು ಗೊತ್ತಾ, ಮೀಡಿಯಾದಲ್ಲಿ ಪಬ್ಲಿಸಿಟಿ ಅವನು. ಹಾಂ, B B M B C ಅವರು ಬ್ಲೇಸರ್ ಹಾಕೊಂಡತ್ತಲ್ಲ ಅದನ್ನೆಲ್ಲ ಹಾಕೊಂಡು ಬರ್ತಾನೆ.
okay.
ನಾನು ನಾನು ಲಾಯರ್ ಅಂದಂಗೆ. ಏಯ್ ಲಾಯರ್ ಲಾಯರ್ ಅಂತ ಇವಾಗ ಹೇಳ್ತೀನಿ ನೋಡ್ರಿ, ಇವನಂತ ಮಾನ್ಗೆಟ್ಟವನು ಎಲ್ಲಿಲ್ಲ. ಇವನು ಹೊಟ್ಟೆ ಪಾಡಿಗೆ ಲಾಯರ್ ಲಾಯರ್ ಅಂದ್ಕೊಂಡು ಎಷ್ಟೋ ಜನ ನನಗೆ ಫೋನ್ ಮಾಡೋರು, ಸಾರ್ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಈಸ್ಕೊಂಡವನೇ ಜಗದೀಶ್ನು, ಕೇಸ್ ನಡ್ಸ್ಕೊಡ್ತೀನಿ ಗೆಲ್ಸ್ಕೊಡ್ತೀನಿ ಅಂತಾನೆ ಫೋನಿಗೆ ಎತ್ತಲ್ಲ ಸರ್ ಅಂತ ನನಗೆ ಫೋನ್ ಬರ್ತಿದೆ.
ಹ್ಮ್ ಹ್ಮ್.
ಆದರೆ ಇನ್ನೆಂಥ ಮಾನ ಮರ್ಯಾದೆ ಇಲ್ದವನು ಇವನು, ಇವನು ಹೊಟ್ಟೆ ಪಾಡಿಗೆ ಲಾಯರ್ ಇದು ಮಾಡ್ತಾರೆ. ಇಡೀ ಲಾಯರ್ ಇದಕ್ಕೇ ಅಪಮಾನ ತೊಗೊಂಬರ್ತಾನೆ. ಲೇ ನಿನಗೆ ತಾಕತ್ತಿದ್ರೆ ಕೂಲಿ ಕೆಲ್ಸಕ್ಕೋಗಿ ಜೀವನ ಮಾಡೋ, ಲಾಯರ್ನ ಯಾಕೆ ಆ ಪದವಿನ ಯಾಕೆ ಹಾಳು ಮಾಡ್ತಾ ಇದ್ಯಾ? ಮಾತೆತ್ರ ನೀನೇನು ಹೇಳ್ತೀಯ, ದಯೋನೊಂದು ಚಲೋ ಲೇ ಟೆಂತ್ ಫೈಲ್ ನನ್ನ ಮಗ ನೀನು. I P S ಅಧಿಕಾರಿಗಳು ಹಗಲು ರಾತ್ರಿ ಓದಿ ಒಂದು ಸ್ಥಾನಕ್ಕೆ ಬಂದು ಈ ನಾಡಿಗೆ ಬಂದು ಈ ಬೆಂಗಳೂರಲ್ಲಿ ಲ್ಯಾಂಡೆಲ್ಲ ಹಂಗೆ ಕಾಪಾಡ್ತಾವ್ರೆ, ಅಂಥವ್ರ ಬಗ್ಗೆ ಮಾತಾಡ್ತಿಲ್ಲ ನೀನೇನೋ, ನೀನು ಮಾನ್ಗೆಟ್ಟವ್ ನೀನು. ಲೇ ಬೇವರ್ಸಿ, ಮಾತು ಮೇಲೆ ನಾಳಿಗೆ ಮೇಲೆ ಒಂದು ಇಡ್ತಾ ಇರಲಿ, ಬಾಯಿಗೆ ಬಂದಂಗೆ ಮಾತಾಡ್ತೇನೆ ನೀನು. ಇಲ್ಸ ಇವಲ್ಲ ಲೇ, ಗೋಳಿಗಳು ಪುಡಿ ಪುಡಿ ಮಾಡಕ್ಕೆ ಬಿಡ್ತೀವಿ ಮಗನೇ, ಇಲ್ಸ ಸಾಕು.